ಕನಸಿನಲ್ಲಿ ಬಂದು ನನ್ನ ಹರಸಿ ಹೋದೆಯ ಗುರುವೇ.
ನಿಮ್ಮ ಸಮಸ್ಯೆಗಳಿಗೆ ಶ್ರೀ ಗುರು ರಾಯರ ಬಳಿ ಹೇಳಬೇಡಿ. ನಿಮ್ಮ ಸಮಸ್ಯೆ ಕಷ್ಟಗಳಿಗೇನೆ ಧೈರ್ಯವಾಗಿ ಹೇಳಿ, ನನ್ನಲ್ಲಿ ಶ್ರೀ ಗುರು ರಾಯರಿದ್ದಾರೆ ಎಂದು.
ರಾಘವೇಂದ್ರ ಗುರು ರಾಘವೇಂದ್ರ ಶರಣಾದೆ ನಿನ್ನ ಪಾದಕ್ಕೆ.
ಎಲ್ಲಿ ನಿನ್ನ ಭಕ್ತರೋ?
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪ ವೃಕ್ಷಾಯ ನಮತಾಂ ಕಾಮಧೇನುವೆ. ಹಾಯ್ ಫ್ರೆಂಡ್ಸ್, ಗುರು ಹಿರಿಯರಿಗೆ ನಮಸ್ಕಾರಗಳು. Welcome to SUPRITH TALKIES. ನಾನು ನಿಮ್ಮ ಸುಪ್ರೀತ್. ಇವತ್ತು ನಾನು ಎಲ್ಲಿದ್ದೀನಿ ಗೊತ್ತಾ? ಮಂತ್ರಾಲಯದಲ್ಲಿ ನನ್ನ ತಮ್ಮ ಚತುರ್ ಜೊತೆ. ನಾನು ಮಂತ್ರಾಲಯದಲ್ಲಿ ನನ್ನ ತಮ್ಮ ಚತುರ್ನ ನಿಮ್ಗೆಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ.
ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರು.
ಬನ್ನಿ, ಈಗ ಶ್ರೀ ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಹೋಗೋಣ.
ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು 16ನೇ ಶತಮಾನದ ಪ್ರಮುಖ ಹಿಂದೂ ಸಂತರು. ಮಧ್ವ ಮತದ ದ್ವೈತ ತತ್ವಶಾಸ್ತ್ರಗಳನ್ನು ಪಾಲಿಸಿದವರು. ವಿಷ್ಣುವನ್ನು ಸರ್ವೋಚ್ಚ ದೇವನಾಗಿ ಪೂಜಿಸಿದವರು. ರಾಯರು ಭುವನಗಿರಿಯಲ್ಲಿ ವೆಂಕಟನಾಥ ಎಂಬ ಹೆಸರಿನಲ್ಲಿ ಜನಿಸಿದರು. ನಂತರ ಸನ್ಯಾಸ ಸ್ವೀಕರಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಂದು ಜಗತ್ ಪ್ರಸಿದ್ಧರಾದರು.
ಹೇಗೆ ಬೇಡುವುದು ಏನು?
ರಾಯರ ತಂದೆ ತಿಮ್ಮಣ್ಣ ಭಟ್ಟರು, ತಾಯಿ ಗೋಪಿಕಾಂಬೆ, ತಾತನ ಹೆಸರು ಕೃಷ್ಣ ಭಟ್ಟರು. ಇವರ ತಾತ ಕೃಷ್ಣ ಭಟ್ಟರು ವೀಣೆ ನುಡಿಸುವುದರಲ್ಲಿ ಪಂಡಿತರಾಗಿದ್ದರು. ರಾಜಕೃಷ್ಣದೇವರಾಯನ ಆಸ್ಥಾನದಲ್ಲಿ ಇವರಿಗೊಂದು ಉತ್ತಮವಾದ ಸ್ಥಾನವಿತ್ತು. ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಬೃಂದಾವನವು ಆಂಧ್ರ ಪ್ರದೇಶದ ತುಂಗಭದ್ರಾ ನದಿಯ ದಡದಲ್ಲಿದೆ.
1671ರಲ್ಲಿ ಮಂತ್ರಾಲಯದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು ಬೃಂದಾವನ ವಾಸಿಯಾದರು. ಲಕ್ಷಾಂತರ ಭಕ್ತರು ಇಂದಿಗೂ ಬೃಂದಾವನ ದರ್ಶನ ಮಾಡಿ ಪೂಜೆ ಮಾಡಿ ತಮ್ಮ ಇಷ್ಟಾರ್ಥ ಮಾಡಿಕೊಳ್ತಾರೆ. ರಾಯರು ತನ್ನ ನಂಬಿದ ಭಕ್ತರನ್ನ ಕೈ ಹಿಡಿದು ನಡೆಸಿ ಮಾರ್ಗದರ್ಶಕರಾಗಿದ್ದಾರೆ. ರಾಯರ ಪೂಜೆ ಮಂತ್ರ ಪಠಣದಿಂದ ಮಾನಸಿಕ ಶಾಂತಿ, ಇಷ್ಟಾರ್ಥ ಸಿದ್ಧಿಯಾಗುವುದಂತೂ ಖಂಡಿತ.
ನೀ ತಂದೆ ನಾ ಕಂದ, ಇದು ನಮ್ಮ ಅನುಬಂಧ.
ನಾನು ಮಂತ್ರಾಲಯದಲ್ಲಿ ಜಯತೀರ್ಥನ ಮಠನ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ದೇವಸ್ಥಾನದ ಮಠದ ರೂಮ್ನ ಆನ್ಲೈನಲ್ಲಿ ಹೇಗೆ ಬುಕ್ ಮಾಡೋದಂತ ನಾನು ಹಿಂದಿನ ಎಪಿಸೋಡಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ ನೋಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಇರುತ್ತೆ, ಚೆಕ್ ಮಾಡಿ ನೋಡಿ. ಬನ್ನಿ ಈಗ ದೇವಸ್ಥಾನ ಒಳಗಡೆ ಹೋಗಿ ಗುರು ರಾಘವೇಂದ್ರ ಸ್ವಾಮಿ ದರ್ಶನ ಮಾಡೋಣ. ಇಲ್ಲಿ ಭಕ್ತರಿಗೆ ಒಂದು ನಂಬಿಕೆ ಇದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದರ್ಶನಕ್ಕೂ ಮೊದಲು ಈ ಸ್ಥಳದ ಅಧಿದೇವತೆಯಾದ ತಾಯಿ ಮಂಚಲಮ್ಮ ದೇವಿಯ ದರ್ಶನ ಮಾಡ್ಬೇಕಂತ ಹೇಳ್ತಾರೆ.
ಮಂಚಾಲಮ್ಮ ಮಂಚಾಲಮ್ಮ ಮಂತ್ರಾಲಯಾಂಬಿಕೆ ನೀ ಕೇಳಮ್ಮ.
ಏಕಂದರೆ ಈ ತಾಯಿ mantralaya ಎಂಬ ಪುಣ್ಯ ಸ್ಥಳವ ರಕ್ಷಕಿ ಎನ್ನಲಾಗಿದೆ. ಪ್ರಾಚೀನ ಮಹತ್ವದಲ್ಲಿ ಭಕ್ತ ಪ್ರಹ್ಲಾದರು ಯಜ್ಞ ಮಾಡಿದ ಸ್ಥಳ ಇದಾಗಿದೆ. ಇದೊಂದು ಪುಣ್ಯ ಸ್ಥಳ. ಶ್ರೀ ರಾಘವೇಂದ್ರ ಸ್ವಾಮಿ ಮತ್ತು ಮಂಚಾಲಮ್ಮ ದೇವಿಯ ಬಗ್ಗೆ ಒಂದು ಉತ್ತಮವಾದ ಕಥೆ ಇದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಬೃಂದಾವನ ನಿರ್ಮಿಸಲು ಮಂಚಾಲಮ್ಮ ದೇವಿಗೆ ಅನುಮತಿ ಕೇಳಿದಾಗ ತಾಯಿ ಒಪ್ಪಿ ರಾಯರಿಗೆ ಈ mantralaya ಸ್ಥಳವನ್ನು ಕೊಟ್ಟಿದ್ದೇ ಈ ದೇವಿ ಮಂಚಾಲಮ್ಮ. ಈಕೆಯನ್ನು ಮಂತ್ರಾಲಯದ ಅಧಿದೇವತೆ ಎನ್ನುತ್ತೇವೆ. ಇಲ್ಲಿ ದೇವಿಗೆ ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಈಡೇರಿದ ಮೇಲೆ ಹರಕೆ ತೀರಿಸುವ ಪದ್ಧತಿ ಇದೆ. ಮಂತ್ರಾಲಯದ ಮಂಚಾಲಮ್ಮದ ಹರಕೆ ಮುಖ್ಯವಾಗಿ ರಕ್ಷಣೆ, ಕಷ್ಟ ನಿವಾರಣೆ ಮತ್ತು ಸಕಲ ಇಷ್ಟಾರ್ಥಗಳ ಈಡೇರಿಕೆಗಾಗಿ ಇರುತ್ತದೆ. ಭಕ್ತರು ವಿಶೇಷವಾಗಿ ಮಂಚಾಲಮ್ಮ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸುವುದು, ಆರತಿ ಮಾಡುವುದು, ಪ್ರದಕ್ಷಿಣೆ ಹಾಕುವುದು, ಹರಕೆ ಒಪ್ಪಿಸುವುದು ಮಾಡುತ್ತಾರೆ.
ಮಂಚಾಲಮ್ಮ ಮಂಚಾಲಮ್ಮ ಮಂತ್ರಾಲಯಾಂಬಿಕೆ.
ಈಗ ನೀವು ನೋಡುತ್ತಿರುವ ಭಕ್ತರ ಗುಂಪು ಬೇರೆ ಬೇರೆ ಊರಿಂದ ಬಂದು ಶ್ರೀ ಮಂಚಾಲಮ್ಮ ದೇವಿಗೆ ಹರಕೆ ಒಪ್ಪಿಸುತ್ತಿರುವ ಒಂದು ರೀತಿಯ ಪೂಜೆ.
ಮಂಚಾಲಮ್ಮ ಮಂತ್ರಾಲಯಾಂಬಿಕೆ ನೀ ಕೇಳಮ್ಮ, ಗುರುರಾಯರಲ್ಲಿ ಪ್ರೀತಿಯ ತೋರಿ.
ನಾನು ಮೊದಲು ಹೇಳಿದಾಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗೆ ಮೊದಲಿದ್ದ ಹೆಸರು ವೆಂಕಟನಾಥ. ಇವರು ತುಂಬ ಬುದ್ಧಿವಂತ ವಿದ್ವಾಂಸರಾಗಿದ್ದರು. ಉದಾಹರಣೆಗೆ, ಚಿಕ್ಕವರಿದ್ದಾಗಲೇ ಅವರು ಓಂ ಎನ್ನುವ ಸಣ್ಣ ಪದವು ದೇವರ ಅನಂತ ಅಪಾರ ದಿವ್ಯ ಶ್ರೇಷ್ಠತೆಯನ್ನು ಹೇಗೆ ಸೆರೆ ಹಿಡಿಯುತ್ತದೆ ಅಂತ ಅದರ ಬಗ್ಗೆ ಬುದ್ಧಿಜೀವಿಗಳು ಪಂಡಿತರಿಂದ ಹೆಚ್ಚು ಹೆಚ್ಚು ವಿಚಾರಣೆ ಮಾಡಿದ್ದರು.
ಹೇಗೆ ಬೇಡುವುದು, ಏನು ಕೇಳುವುದು?
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಬನ್ನಿ ಈಗ ದೇವಸ್ಥಾನ ಒಳಗಡೆ ಹೋಗಿ ಬೃಂದಾವನ ವಾಸಿಯಾದ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ರಾಘಣ್ಣನ ದರ್ಶನ ಮಾಡೋಣ. ಭಾರತದಲ್ಲಿ ಇರುವ ಅತ್ಯಂತ ಜನಪ್ರಿಯ ಪ್ರಸಿದ್ಧ ಧಾರ್ಮಿಕ ದೇವಸ್ಥಾನ ಸ್ಥಳಗಳಲ್ಲಿ ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಬೃಂದಾವನ ಕೂಡ ಒಂದಾಗಿದೆ.
ರಾಘವೇಂದ್ರ ಶರಣಾದೆ ನಿನ ಪಾದಕ್ಕೆ. mantralaya ಬೃಂದಾವನ ಕಣ್ಣು ತುಂಬಿದೆ.
ಗುರು ರಾಘವೇಂದ್ರ ಸ್ವಾಮಿ ದರ್ಶನ ಹತ್ರದಿಂದ ತುಂಬ ಚೆನ್ನಾಗಾಯಿತು. ನನ್ನ ತಮ್ಮ ಚತುರ್ ಕೂಡ ರಾಘವೇಂದ್ರ ಸ್ವಾಮಿ ಬೃಂದಾವನ ನೋಡ್ದ. ದೇವ್ರನ್ನ ನೋಡಿ ನಮಗೆಲ್ಲರಿಗೂ ತುಂಬ ಖುಷಿ ಆಯಿತು. ಲಕ್ಷಾಂತರ ಕೋಟ್ಯಾಂತರ ಭಕ್ತರು ನಂಬುವ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಭಕ್ತಾದಿಗಳು ಭೌತಿಕ ಹಾಗೂ ಆಧ್ಯಾತ್ಮಿಕ ರೂಪದಲ್ಲಿ ರಾಯರನ್ನು ನೋಡುತ್ತಾರೆ. In Raghavendra Swami's Brindavan, his devotees see Raya in either physical or spiritual form.
ಕೊಟ್ಟು ಕೊಟ್ಟು ಗುರುವೆ ನಿಮ್ಮ ಕರವು ಸೋತಿ.
ಈಗ ಪವಿತ್ರ ತೀರ್ಥ ಮತ್ತು ಮಂತ್ರಾಕ್ಷತೆ ಸ್ವೀಕರಿಸುವ ಸಮಯ. ಭಕ್ತರ ಸಾಲಿನಲ್ಲಿ ನಿಂತು ಪವಿತ್ರ ಮಂತ್ರಾಕ್ಷತೆಯನ್ನು ಸ್ವೀಕರಿಸಿ ಕಣ್ಣಿಗೊತ್ತಿಕೊಂಡೆ. ಮಂತ್ರಾಲಯದ ರಾಯರ ದೇವಸ್ಥಾನದಲ್ಲಿ ಮಠದಿಂದ ಪ್ರಸಾದವಾಗಿ ನೀಡಲಾಗುವ ಕೆಂಪು ಬಣ್ಣದ ಮಂತ್ರಾಕ್ಷತೆ ಅತ್ಯಂತ ಶಕ್ತಿಯಿಂದ ಕೂಡಿರುತ್ತೆ. ಆರೋಗ್ಯ ಸಮಸ್ಯೆ ನಿವಾರಣೆ ಮತ್ತು ಜೀವನದ ಯಶಸ್ವಿಗೆ ಕಾರಣವಾಗುತ್ತದೆ. ರಾಯರ ಅನುಗ್ರಹ ಸಿಗ್ಬೇಕಂದ್ರೆ ಈ ಮಂತ್ರಾಕ್ಷತೆಯನ್ನು ಭಕ್ತಿಪೂರ್ವಕವಾಗಿ ಸ್ವೀಕರಿಸಬೇಕು, ಹಾಗೆ ಸರಿಯಾಗಿ ಬಳಸಬೇಕು ಕೂಡ.
Raghavendra Swamy ಮಠದಲ್ಲಿ ಸಿಗುವ ಈ ಮಂತ್ರಾಕ್ಷತೆ it's A very powerful.
Mantralaya ವಾಸ ಮಂತ್ರಾಕ್ಷತೆಯ ಅರಸ.
ಗುರುವಿನ ಮಹಿಮೆಯ ಮಂತ್ರಾಕ್ಷತೆ ಬೆಳಗಿತು ಈ ಬಾಳ.
ರಾಯರಿಗೆ ಹೆಜ್ಜೆ ನಮಸ್ಕಾರ. ಈ ಹೆಜ್ಜೆ ನಮಸ್ಕಾರದ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಶ್ರೀ ರಾಘವೇಂದ್ರ ಸ್ವಾಮಿ ಸನ್ನಿಧಾನದಲ್ಲಿ ಮಾಡುವ ಪ್ರದಕ್ಷಿಣೆ ಹೇಗಿರುತ್ತೆ ಅಂದರೆ, ಭಕ್ತರು ಚಿಕ್ಕ ಚಿಕ್ಕ ಹೆಜ್ಜೆಗಳನ್ನು ಇಟ್ಟು ಪ್ರತಿ ಹೆಜ್ಜೆಯಲ್ಲೂ ರಾಯರಿಗೆ ನಮಸ್ಕಾರ ಮಾಡುತ್ತಾ ಬೃಂದಾವನ ಸುತ್ತ ಪ್ರದಕ್ಷಿಣೆ ಮಾಡುತ್ತಾರೆ. ಇದರಿಂದ ಮನೋಭಿಷ್ಟಗಳು ತಮ್ಮ ಆಸೆ ಪೂರ್ಣಗೊಳ್ಳುತ್ತದೆ ಎಂದು ಭಕ್ತರ ನಂಬಿಕೆ. ನೋಡಿ, ಇಲ್ಲಿ ನಮ್ಮಮ್ಮ ಕೂಡ ಹೆಜ್ಜೆ ನಮಸ್ಕಾರ ಮಾಡ್ತಾ ಇದ್ದಾರೆ. ರಾಯರ ಪ್ರಿಯವಾದ ಸೇವೆಗಳಲ್ಲಿ ಹೆಜ್ಜೆ ನಮಸ್ಕಾರ ಸೇವೆಯೂ ಒಂದಾಗಿದೆ. ರಾಯರ ಮಂತ್ರ ಪಠಿಸುತ್ತಾ ಕೈ ಮುಗಿದು ಬೃಂದಾವನದ ನಾಲ್ಕು ಮೂಲೆಗಳಿಗೂ ನಮಸ್ಕಾರ ಸೇವೆ ಮಾಡಬೇಕು. ಪ್ರತಿಯೊಂದು ಸುತ್ತಿನಲ್ಲೂ ಬೃಂದಾವನದ ಬಲಭಾಗಕ್ಕೆ ತಿರುಗಿ ನಿಂತು ನಮಸ್ಕರಿಸುತ್ತಾ ಸಾಗಬೇಕು. ಈ ಹೆಜ್ಜೆ ನಮಸ್ಕಾರವನ್ನು 4, 7 ಅಥವಾ 9 ಗುರುವಾರ ಮಾಡಬಹುದು. ಒಟ್ಟಾಗಿ 21, 28 ಅಥವಾ 48 ಸುತ್ತುಗಳವರೆಗೆ ಮಾಡಬಹುದು. ಇಲ್ಲಿ ನಮ್ಮಮ್ಮ ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡಿ ಧನ್ಯತೆ ಪಡೆದರು.
ರಾತ್ರಿ ಮನಸ್ಸು ಗುರುವೆ ನಿನ್ನ ಭಜಿಸಿದೆ.
ಈಗ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಬಗ್ಗೆ ಕೆಲವೊಂದು ವಿಷಯ ಹೇಳ್ತಾ ಹೋಗ್ತೀನಿ. ಮಧುರೆಯಿಂದ ವಾಪಸ್ ಬಂದ ನಂತರ ವೆಂಕಟನಾಥರು ಶ್ರೀಮಂತ ಕುಟುಂಬದಿಂದ ಬಂದ ಸರಸ್ವತಿಯನ್ನು ಮದುವೆಯಾದರು. ನಂತರ ಹೆಚ್ಚು ಹೆಚ್ಚು ವಿದ್ಯಾಭ್ಯಾಸದಲ್ಲಿ ತೊಡಗಿದರು. ತಮ್ಮ ಗುರು ಸುಧೀಂದ್ರ ತೀರ್ಥರ ಆಶ್ರಯದಲ್ಲಿ ದ್ವೈತ ವೇದಾಂತ, ವ್ಯಾಕರಣ ಮತ್ತು ಇತರ ಶಾಸ್ತ್ರಗಳನ್ನು ಅಧ್ಯಯನ ಅಂದರೆ ಸ್ಟಡಿ ಮಾಡಿ ಅನೇಕ ಚರ್ಚೆ ಮಾಡಿ ಉತ್ತಮ ಮಟ್ಟದಲ್ಲಿರುವ ಪಂಡಿತರು ವಿದ್ವಾಂಸರನ್ನೆಲ್ಲ ತಮ್ಮ ಬುದ್ಧಿಯಿಂದ ಸೋಲಿಸಿದರು. ಇದರಿಂದ ರಾಯರ ಗುರುಗಳಾದ ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ ಅಂದರೆ ರಾಯರಿಗೆ ಮಹಾಭಾಷ್ಯ ವೆಂಕಟನಾಥಾಚಾರ್ಯ ಎನ್ನುವ ಬಿರುದು ಕೊಟ್ಟು ಕೊಂಡಾಡಿದರು, ಪ್ರಶಂಸೆ ಮಾಡಿದರು. ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದೆ. ಮತ್ತೊಮ್ಮೆ ರಾಯರ ಬೃಂದಾವನ ದರ್ಶನ ಮಾಡ್ಬೇಕಂತ ಮನ್ಸು ಹೇಳ್ತಿದೆ. ಸಂಜೆ ಪೂಜೆಗೆ ಮತ್ತೆ ಬರ್ತೀನಿ. ಆವಾಗ ನಿಮಗೆ ಬೆಳ್ಳಿ ರಥೋತ್ಸವ, ಚಿನ್ನದ ರಥೋತ್ಸವ, ತೇರು ತೋರಿಸ್ತೀನಿ. ರಾಯರ ಕತೆ ಮುಂದುವರಿಸ್ತೀನಿ. ಒಮ್ಮೆ ರಾಘವೇಂದ್ರ ಸ್ವಾಮಿಗಳು ತಮ್ಮ ಪತ್ನಿ ಕುಟುಂಬದೊಂದಿಗೆ ಕುಂಭಕೋಣಂ ಪ್ರವಾಸ ಮಾಡುವಾಗ ಆಹ್ವಾನದ ಮೇರೆಗೆ ಒಂದು ಸಮಾರಂಭದಲ್ಲಿ ಭಾಗಿಯಾದರು. ಅಲ್ಲಿ ಶ್ರೀ ರಾಯರಿಗೆ ಅವರ ಕುಟುಂಬವನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ. ಅವರ ಬಗ್ಗೆ ತಿಳಿಯದೆ ಮನೆ ಕೆಲಸದವರಂತೆ ನೋಡಿಕೊಳ್ಳಲು ಪ್ರಾರಂಭಿಸಿದರು. ಆಹ್ವಾನ ಕೊಟ್ಟವರು ವೆಂಕಟನಾಥರ ಬಳಿ ಬಂದು ಜಂಬದಿಂದ ಪೂಜೆಗೆ ಶ್ರೀಗಂಧದ ಪೇಸ್ಟ್ ತಯಾರಿಸಲು ಹೇಳಿದರು. ಆಗ ರಾಯರು ಯಾವುದೇ ಬೇಜಾರಿಲ್ಲದೆ ಭಗವಂತನ ಕೆಲಸ ಎಂದು ಅಗ್ನಿ ಸೂಕ್ತಂ ಪಠಿಸುತ್ತಾ ಹೇಳುತ್ತಾ ಕಾರ್ಯಕ್ರಮಕ್ಕೆ ಬಂದ ತುಂಬ ಜನರಿಗೆ ಶ್ರೀಗಂಧದ ಪೇಸ್ಟ್ ರುಬ್ಬಿ ಸಿದ್ಧಪಡಿಸುತ್ತಾರೆ. ಬಂದಂತಹ ಅತಿಥಿಗಳು ಶ್ರೀಗಂಧದ ಪೇಸ್ಟ್ ದೇಹಕ್ಕೆ ಹಚ್ಚಿದ ತಕ್ಷಣ ದೇಹವೆಲ್ಲ ಅಗ್ನಿಯಿಂದ ಸುಟ್ಟಂತೆ ಎಲ್ಲರೂ ಉರಿ ಉರಿ ಎಂದು ಕಿರುಚಾಡುತ್ತಾರೆ. ನಂತರ ಬಂದ ಅತಿಥಿಗಳು ರಾಯರ ಶಕ್ತಿ ಭಕ್ತಿ ಬಗ್ಗೆ ತಿಳಿಯದೆ ಮಾಡಿದ ತಪ್ಪಿಗೆ ಕ್ಷಮಾಪಣೆ ಕೇಳಿ ತಮ್ಮ ದೇಹದ ಉರಿ ನಿಲ್ಲಿಸುವಂತೆ ಕೇಳಿಕೊಳ್ಳುತ್ತಾರೆ. ನಂತರ ರಾಯರು ಮತ್ತೊಮ್ಮೆ ವೈದಿಕ ಮಂತ್ರ ಪಠಿಸುತ್ತಾ ಅವರ ದೇಹದ ಉರಿ ಹೋಗಲಾಡಿಸುತ್ತಾರೆ. ಬನ್ನಿ ಈಗ ಮಠದ ಭೋಜನ ಶಾಲೆಗೆ ಹೋಗಿ ಮಧ್ಯಾಹ್ನದ ಪ್ರಸಾದ ತಿನ್ನೋಣ. ದೇವ್ರ ದರ್ಶನ ಬೇಗ ಆಯ್ತು. ಇವಾಗ ನಾವು ಊಟದ ಹಾಲಿಗೆ ಬಂದಿದೀವಿ. ಏನೇನ್ ಊಟ ಇರುತ್ತೆ ಅಂತ ನೋಡೋಣ ಬನ್ನಿ. ಹಾಯ್ ಚತು, ಬನ್ನಿ ಬನ್ನಿ ಹೋಗೋಣ ಬೇಗ. ಇಲ್ಲಿ ತುಂಬಾ ರೌಂಡ್ ಹಾಕ್ಬೇಕು ನೋಡಿ, ಎಷ್ಟು ರೌಂಡ್ಸ್ ಇದೆ. ಇವ್ ನನ್ನ ತಮ್ಮ ಚತುರು ಬರ್ತಾ ಇದ್ದಾನೆ ಊಟಕ್ಕೆ.
ಇದು ನನ್ನ 20ನೇ ರೌಂಡು ಆಚೆಯಿಂದ ಇಲ್ಲಿವರೆಗೂ. ಬನ್ನಿ ಬನ್ನಿ, ಒಳಗಡೆ ಹೋಗೋಣ. ಸ್ಮೆಲ್ ಬರ್ತಾ ಇದೆ. ಇಲ್ಲಿ ಜನಗಳು ಕೂತ್ಕೊಂಡಿದ್ವಿ, ಊಟ ಮಾಡ್ತಾ ಇದಾರೆ. ಓ, ಮೊಸರನ್ನ, ಬಿಸಿಬೇಳೆಬಾತ್, ಅನ್ನ ಸಾರ್.
mantralayada ಶ್ರೀ ಅನ್ನಪೂರ್ಣೇಶ್ವರಿ ಭೋಜನಾಲಯದಲ್ಲಿ ದಿನನಿತ್ಯ ನಡೆಯುವ ಈ ಅನ್ನದಾನದ ರೂಪದಲ್ಲಿ ಉಚಿತವಾಗಿ ಭಕ್ತಾದಿಗಳಿಗೆ ಜಾತಿ ಧರ್ಮ ಭೇದವಿಲ್ಲದೆ ಸಿಗುವ ಊಟವನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಾಪ್ರಸಾದ ಎನ್ನುತ್ತೇವೆ. ಇದು ಕೇವಲ ಊಟವಲ್ಲ, ಪ್ರಸಾದವಲ್ಲ, ರಾಯರ ಕೃಪೆ ಅನುಗ್ರಹ ಸಂಕೇತವೆಂದು ನಂಬಲಾಗಿದೆ.
ನಂದೀಗ ಊಟ ಆಯ್ತು. ನಾನು ಇವಾಗ ಎಲ್ಗ್ ಹೋಗ್ತಿದೀನಿ ಗೊತ್ತಾ? ತುಂಗಭದ್ರಾ ರಿವರ್ಗೆ. ಬನ್ನಿ ಹೋಗೋಣ. ಈ ರೋಡಲ್ಲಿ ಹೋಗ್ಬೇಕು ತುಂಗಭದ್ರಾ ರಿವರ್ಗೆ, ನದಿಗೆ. ಅಲ್ಲಿ ರಿವರ್. ಈಗ ಬನ್ನಿ ರಿವರ್ಗೆ ಹೋಗೋಣ. ರಿವರ್ ರಿವರ್. Mantralaya ಶ್ರೀ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಹಿಂದೆ ಇರುವ ಇದೇ ತುಂಗಭದ್ರಾ ನದಿ.
ಬನ್ನಿ ಹೋಗೋಣ.
ತುಂಗಭದ್ರಾ ನದಿ ಮಂತ್ರಾಲಯದ ಬಳಿ ಹರಿಯುವ ತುಂಗಭದ್ರಾ ನದಿಯು ಹಿಂದೂಗಳಿಗೆ ಪವಿತ್ರ ನದಿಯಾಗಿದೆ. ಶ್ರೀ ರಾಘವೇಂದ್ರ ಸ್ವಾಮಿ ಬೃಂದಾವನದಿಂದ ನದಿಗೆ ತುಂಬ ಹತ್ತಿರ ಇದ್ದು ಭಕ್ತರಿಗೆ ಪುಣ್ಯ ಪಾವಿತ್ರ್ಯತೆಯನ್ನು ಹೆಚ್ಚಿಸಿದೆ. ಹಿಂದೂ ಪುರಾಣದ ರಾಮಾಯಣದಲ್ಲಿ ಈ ನದಿಯನ್ನು ಪಂಪ ಎಂದು ಹೇಳಲಾಗಿದೆ. ಒಟ್ಟಾಗಿ ಹೇಳಬೇಕೆಂದರೆ ಮಂತ್ರಾಲಯದಲ್ಲಿ ಇರುವ ತುಂಗಭದ್ರಾ ನದಿ ಕೇವಲ ನದಿಯಲ್ಲ, ಇದು ತುಂಬ ಮಹತ್ವವನ್ನು ಹೊಂದಿರುವ ಪವಿತ್ರ ಜಲ. ರಾಯರ ಮಹಿಮೆಯಿಂದ ಭಕ್ತರಿಗೆ ಇದು ಶ್ರದ್ಧಾ ಕೇಂದ್ರವಾಗಿದೆ.
ತುಂಗಾ ತೀರದಿ ನಿಂತ ಸುಯತಿ ವರನ್ಯಾರೇ.
ತುಂಬಿ ಹರಿಯುತ್ತಿದೆ ತುಂಗಭದ್ರಾ ನದಿ, ಎಷ್ಟೊಂದು ಚೆಂದ.
ಎಂಥ ಭಾಗ್ಯ ಎಂಥ ಪುಣ್ಯ ತಾಯಿ ತುಂಗಭದ್ರೆಗೆ.
1671ರಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಒಂದು ಕಾರ್ಯಕ್ರಮ ವೀಕ್ಷಿಸಲು ಬಂದಿದ್ದ ಸಾವಿರಾರು ಭಕ್ತರಿಗೆ ಆತ್ಮವನ್ನು ಕಲಕುವ ಪವರ್ಫುಲ್ ಭಾಷಣ ಮಾಡಿದರು. ಇದರಲ್ಲಿ ಕೆಲವೊಂದು ಅದ್ಭುತ ನುಡಿಗಳು ಹೀಗಿದೆ. ನಮ್ಮ ಆಲೋಚನೆಗಳು ಸರಿ ಇದ್ದಾಗ ಜೀವನವೂ ಸರಿಯಾಗಿರುತ್ತದೆ. ಯೋಗ್ಯ ಜನರ ಒಳ್ಳೆಯದಕ್ಕೆ ಸಮಾಜ ಕಾರ್ಯವನ್ನು ಭಗವಂತನ ಆರಾಧನೆ ಎಂದು ಪರಿಗಣಿಸಬೇಕು. ಮಾಟ ಮಂತ್ರ ಮಾಡುವ ಜನರಿಂದ ಯಾವಾಗಲೂ ದೂರವಿರಿ. ಸರಿಯಾದ ಜ್ಞಾನವು ಯಾವುದೇ ಪವಾಡಕ್ಕಿಂತ ದೊಡ್ಡದಾಗಿದೆ. ಭಗವಂತನಲ್ಲಿ ಭಕ್ತಿ ಇರಲಿ. ಈ ಭಕ್ತಿ ಎಂದಿಗೂ ಕುರುಡು ನಂಬಿಕೆ ಆಗಬಾರದು. ಸಂಜೆ ಮತ್ತೆ ದೇವರ ದರ್ಶನಕ್ಕೆ ಬಂದ್ವಿ. ದೇವಸ್ಥಾನದ ಒಳಗೇನೆ ಇಲ್ಲಿ ನನ್ನ ತಮ್ಮ ಚತುರ್ಗೆ ರಾಘವೇಂದ್ರ ಸ್ವಾಮಿ ಡ್ರೆಸ್ ಹಾಕ್ಸಿ ಫೋಟೋಶೂಟ್ ಮಾಡಿ ಖುಷಿ ಪಟ್ವಿ. ತುಂಬ ಜನ ನೋಡಿ ಅಪ್ರಿಷಿಯೇಟ್ ಮಾಡಿ ಫೋಟೋ ಕೂಡ ಕ್ಲಿಕ್ ಮಾಡಿಕೊಂಡ್ರು.
ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿ ಕುಲ ತಿಲಕ.
ಚತು ಚಿನ್ನು ಚಿನ್ನಮ್ಮ ಚಿನ್ನಮ್ಮ ಚಿನ್ನಮ್ಮ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮತರಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮತರಾಯ ಚ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಎಂಥ ಅಂದ ಎಂಥ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಇಲ್ಲಿ ಮಠದಲ್ಲಿ ದೇವರಿಗೆ ಏನೇನು ಸೇವೆ ಮಾಡ್ಬೋದಂತ ಬೋರ್ಡ್ ಹಾಕಿದ್ದಾರೆ. ಏನು ಸೇವೆ, ಪ್ರೈಸ್ ಎಷ್ಟು ಅಂತ ನೋಡಿ. ಕೆಲವೊಂದು ಸೇವೆ ನೋಡೋದಾದರೆ ನವರತ್ನ ರಥೋತ್ಸವ, ಬಂಗಾರದ ಪಲ್ಲಕ್ಕಿ ಸೇವೆ, ಸುವರ್ಣ ಅಂದರೆ ಗೋಲ್ಡ್ ರಥೋತ್ಸವ, ರಜತ ಅಂದರೆ ಸಿಲ್ವರ್ ರಥೋತ್ಸವ, ರಜತ ಗಜವಾಹನ ಸೇವೆ ಮುಂತಾದವುಗಳು. ಈಗ ನೀವು ನೋಡ್ತಾ ಇರೋದು ಸಂಜೆ ನಡೆಯುವ ಭಕ್ತಾದಿಗಳ ಸೇವೆಯಲ್ಲಿ ಒಂದಾದ ಸುವರ್ಣ ರಥೋತ್ಸವ ಮತ್ತು ರಜತ ರಥೋತ್ಸವ. ತುಂಬ ಭಕ್ತಾದಿಗಳು ಸೇರಿದ್ದಾರೆ. ನೋಡ್ತಾ ಇದ್ರೆ ಮನಸ್ಸಿಗೆ ಏನೋ ಒಂಥರ ಆನಂದ ಆಗುತ್ತೆ. ದೇವಸ್ಥಾನದಿಂದ ಆಚೆಗೋಕೆ ಮನಸ್ಸಾಗಲ್ಲ.
ರಾಘವೇಂದ್ರ ಸ್ವಾಮಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಪರಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ.
ರಾಯರ ಸ್ಟೋರಿ ಮುಂದೆ ಕಂಟಿನ್ಯೂ ಮಾಡ್ತೀನಿ. ರಾಯರು ದೇವರ ಪೂಜೆ ಮತ್ತು ಮಾನವೀಯತೆಯ ಸೇವೆಯಲ್ಲಿ ಕಳೆಯುವಾಗ ಅವರ ಆಧ್ಯಾತ್ಮಿಕ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ಅವರ ಮಠಕ್ಕೆ ಉತ್ತರಾಧಿಕಾರಿಯನ್ನು ಹುಡುಕುವಾಗ ಮಠಾಧೀಶರಾಗಲು ಶ್ರೀ ವೆಂಕಟನಾಥ ರಾಘವೇಂದ್ರ ಸ್ವಾಮಿಯವರೇ ಸೂಕ್ತ ಎಂದು ಕನಸಿನಲ್ಲಿ ದೇವರು ಬಂದು ಹೇಳಿರುವುದಾಗಿ ವೆಂಕಟನಾಥರ ಬಳಿ ಹೇಳಿದಾಗ, ಮೊದಲು ವೆಂಕಟನಾಥ ರಾಘವೇಂದ್ರ ಸ್ವಾಮಿಯವರು ಹೆಂಡತಿ ಮತ್ತು ಮಗನ ಮೇಲಿನ ಸಂಸಾರ ಜವಾಬ್ದಾರಿಯಿಂದ ಬೇಡ ಎಂದರು. ಆಮೇಲೆ ವೆಂಕಟನಾಥ ರಾಘವೇಂದ್ರ ಸ್ವಾಮಿಯವರ ಕನಸಿನಲ್ಲಿ ಕೂಡ ವಿದ್ಯಾಲಕ್ಷ್ಮಿ ಬಂದು ಸೂಚನೆ ನೀಡಿದ ಮೇಲೆ ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡು ಮಠಾಧೀಶರಾಗುತ್ತಾರೆ.
ಗುರು ರಾಘವೇಂದ್ರ ರಾಘವೇಂದ್ರ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು 1671ರಲ್ಲಿ ಶ್ರಾವಣ ಕೃಷ್ಣ ಪಕ್ಷದ ದ್ವಿತೀಯ ದಿನದಂದು ಜೀವಂತ ಸಮಾಧಿ ಪ್ರವೇಶ ಮಾಡಿದರು. ಈ ದಿನವನ್ನು ಪ್ರತಿ ವರ್ಷ ಪ್ರಪಂಚದ ಎಲ್ಲ ಕಡೆ ಬೃಂದಾವನಗಳಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಆರಾಧನೆ ಎಂದು ಆಚರಿಸಲಾಗುತ್ತದೆ.
ನಿನ್ನೆ ನಂಬಿದೆ ರಾಘವೇಂದ್ರ, ನಿನಗೆ ತಿಳಿದಿದೆ ರಾಘವೇಂದ್ರ.
ನಾನು ಇಲ್ಲಿ ದೇವಸ್ಥಾನದ ಮುಂದೆ ಭಕ್ತಾದಿಗಳು, ಯಾತ್ರಿಕರು, ಬೇರೆ ಬೇರೆ ಊರಿಂದ ಬಂದ ಟೂರಿಸ್ಟ್ಗಳಿಗೆ ಗ್ರೂಪ್ ಮತ್ತು ಫ್ಯಾಮಿಲಿ ಫೋಟೋ ತುಂಬ ತಕ್ಕೊಟ್ಟೆ. ಎಲ್ಲ ಬಂದು ನಾನೇ ಕೇಳೋರು, ಫೋಟೋ ತಕ್ಕೊಡು, ಫೋಟೋ ತಕ್ಕೊಡು ಅಂತ. ನನಗೂ ಒಂಥರ ಖುಷಿ ಆಯಿತು. ದೇವಸ್ಥಾನದ ಒಳಗೆ ಮತ್ತು ಹೊರಾಂಗಣದಲ್ಲಿ ಓಡಾಡೋದ ಒಂಥರ ಖುಷಿ ಆಗ್ತಿತ್ತು. ನಿಮ್ಮ ಸಮಸ್ಯೆಗಳನ್ನು ಶ್ರೀ ಗುರು ರಾಯರ ಬಳಿ ಹೇಳಬೇಡಿ. ಸಮಸ್ಯೆಗಳಿಗೆ, ಕಷ್ಟಗಳಿಗೆ ಧೈರ್ಯವಾಗಿ ಹೇಳಿ, ನನ್ನಲ್ಲಿ ಶ್ರೀ ಗುರು ರಾಯರಿದ್ದಾರೆ ಎಂದು.
mantralayada ಮಣ್ಣಿದು ಸೋಕಲು ಮನದ.